ಹಡಗು ಹಿಡಿದು ಪಡೆಯ ಬರಲಿ ಹೊಸಕಿ ಬಿಡುವೆ ಕಾಲಡಿ, ಗುಡುಗು ಸಿಡಿಲು ಜೊತೆಗೆ ಬರಲಿ ಕೆಡವಿ ಮೊದಲು ಹೊರಗಿಡಿ.
ಒಡೆಯ ನೀನು ಗೊತ್ತೇನೋ ಯಾರು ನಿಂಗೆ. ಬೆಳಗಾಗೋದ್ರಲ್ಲೇ ಬೆಳೆದ.
ಲೇ ಉಗ್ರ ನರಸಿಂಹಗೌಡ, ಸುಖದ ಸಂಪತ್ತಿನ ಮೇಲೆ ಸುಬೇರನಾಗಿ ಮೆರೆಯುತ್ತಿರುವೆಯಾ? ಆ ನರಸಿಂಹಗೌಡ, ಲೇ ನರಸಿಂಹಗೌಡ, ನಿನ್ನ ತಂಗಿಯ ಬಾಳಿನಲ್ಲಿ ಪ್ರವೇಶಿಸಿ ಪ್ರೇಮದಾಟವಾಡಿ ಅವಳ ಅಂದದ ಮುಖಕ್ಕೆ ಸಿಹಿ ಸಿಹಿ ಆದ ಮುತ್ತನ್ನು ಕೊಟ್ಟಾಗಲೇ ಹೋ ಯಾವುದೋ ಒಂದು ನಾರಿ ಪುಷ್ಪ ಸುವಾಸನೆ ಬೀರುತ್ತ ಇತ್ತ ಕಡೆ ಬರುತ್ತಾ ಇದೆಯಲ್ಲ, ಬರಲಿ.
ಅಣ್ಣ, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೋತೀಯ?
ಅಣ್ಣ ಲೇ ನಾರಿ, ನಾನು ನಿನ್ನ ಅಣ್ಣನಲ್ಲ.
ಹೌಲ ಹೌಲ.
ನೀನು ಬರುವ ದಾರಿಯನ್ನು ನೀನು ಬರುವ ದಾರಿಯ ನೀನು ನೀನು ಬರುವ ಗೆಜ್ಜೆನಾದವನ್ನು ಕೇಳಿ ನಿನ್ನ ಪಡೆಯಬೇಕೆಂದು ಆರಿ ಬಂದ
ಏ ಮಿಸ್ಟರ್, ಯಾರ್ ನೀನು? ನನ್ನ ಪಾಡಿಗೆ ನಾನು ಹೊರಟು ನಿಂತ್ರೆ ನನ್ನನ್ನ ಅಡ್ಡಗಟ್ಟಿ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವೆ.
ಲೇಚನ, ನಾನು ನಿನ್ನ ಸೌಂದರ್ಯವನ್ನು ಸವಿಯಲು ಸಜ್ಜಾಗಿ ನಿಂತಿರುವ ರಸಿಕ ವರ್ಮ ಈ ಮಯೂರವರ್ಮ. ಒಂದು ಮಾತು ಹೇಳುತ್ತೇನೆ ಕೇಳು. ನಿನ್ನ ರೂಪ ಲಾವಣ್ಯವನ್ನು ಬೆಂದು ಬೆರಗಾಗಿದ್ದೇನೆ. ನೀನಾಗಿ ನೀನು ಬಂದು ನನ್ನ ನನ್ನ ಸಂತೋಷಗೊಳಿಸುವ
ಲೋ ಪಾಪಿ, ನಿನ್ನ ಆತ್ಮ ಸಂತೃಪ್ತಿಗೊಳಿಸಲು ನಾನೇನು ಸೂಳೆ ಅಲ್ಲ. ನಿನ್ನಂತ ಖಳನಾಯಕರನ್ನ ಮಟ್ಟ ಹಾಕುವ ಮಹಿಳೆ ನಾನು.
ಮಹಿಳೆ. ಲೇ ಎಣ್ಣೆ, ಈ ಸಮಾಜದಲ್ಲಿ ನನ್ನಂತ ಖಳನಾಯಕರದೇ ಚೆಲ್ಲಾಟ. ಅಂತರದಲ್ಲಿ ನನ್ನನ್ನು ಮಟ್ಟ ಹಾಕುತ್ತೀನಿ ಅಂತ ಹೇಳ್ತೀಯಾ? ಬಣ್ಣದ ಗೋರಂಗಿ
ಲೋ ಮೂರ್ಖ, ಒಂಟಿ ಹೆಣ್ಣಿಗೆ ಬಣ್ಣದ ಬೋರಂಗಿ ಎಂದು ಕರೆದಿದ್ದು ನನ್ನ ಅಣ್ಣ ಮದಗಜನಿಗೆ ಏನಾದ್ರೂ ಹೇಳಿದ್ದೆ ನಿಜವಾದ್ರೆ ನಿನ್ನನ್ನ ಜೀವ ಸಹಿತ ಉಳಿಸೋದಿಲ್ಲ.
ಜೀವ ಸಹಿತ ಉಳಿಸುವುದಿಲ್ಲ. ಅವನಾವನ ಮದಗಜ ನನ್ನ ಜೀವ ತೆಗೆ ಬಚ್ಚ ನನ್ನ ಮಗ.
ಏ ಮೂರ್ಖ, ಅವನು ಬಚ್ಚ ಅಲ್ವೋ? ನಿನ್ನಂತ ಲುಚ್ಚಗಳನ್ನ ಮಟ್ಟ ಹಾಕುವ ಈ ಕಾಡಿನ ರಾಜ ನನ್ನನ್ನ, ಅವನ ತಂಗಿ ನಾನು.
ಕಾಡಿನ ರಾಜ. ಲೇ, ನೀನೊಬ್ಬಳೆ ಬಂದು ನನ್ನ ಚಕ್ರದೊಳಗಾಗಿ ಸಿಕ್ಕಾಕೊಂಡಿದ್ಯಾ? ತಾಕತ್ತಿದ್ರೆ ಬಂದು ಕಾಪಾಡು ಅಂತೇಳು ಆ ನಿನ್ನ ಕಾಡಿನ ರಾಜನಿಗೆ.
ಏ, ನನ್ನನ್ನ ಕಾಪಾಡಿಕೊಂಡು ನಿನ್ನನ್ನ ಮಟ್ಟ ಹಾಕಿ ಹೋಗ್ತಾನೆ ನನ್ನನ್ನ. ಇದು ಅನನ್ಯ ನುಡಿದಿದ್ದು ನಿಜ ಆಗುತ್ತೆ.
ಅನನ್ಯ, ಲೇ ಅನನ್ಯ, ಅವನು ಬರುವುದರೊಳಗಾಗಿ ನಾನು ನಿನ್ನ ವಸ್ತ್ರಗಳನ್ನು ಬಿಚ್ಚಿ ತೆರೆಗೆ ಮೆರೆಯಲ್ಲಿ ಎಳೆದುಕೊಂಡು ಹೋಗಿ ನನ್ನ ಕಾಮದ ಕಿಚ್ಚನ್ನು ಆರಿಸಿಕೊಂಡು ಬಿಡ್ತೇನೆ. ಬಾರಲೇ.
ನೋಡು, ನಾನು ಒಳ್ಳೆ ನಡತೆ ಹೆಣ್ಣು, ಮೇಲಾಗಿ ನೀ ಎತ್ತಿನ ಹೆಣ್ಣು ನಾನು. ನನ್ನನ್ನ ನನ್ನ ಕೈಯನ್ನ ಮುಟ್ಟಿದ್ರೆ ಸುಟ್ಟು ಹೋಗ್ತೀಯ ನೀನು.
ನಿಯತ್ತಿನ ಲೇ ಚಿನ್ನ, ಹೇಳುತ್ತೇನೆ ಕೇಳು ನಿನ್ನ ನಿಯತ್ತಿನ ನಿಯಮಗಳನ್ನು. ಒಬ್ಬರನ್ನು ಪ್ರೀತಿಸಿ ಅವನಕ್ಕಿಂತ ಇನ್ನೊಬ್ಬ ಚೆನ್ನಾಗಿದ್ದರೆ ಅವರನ್ನು ಪ್ರೀತಿಸಿ. ಸ್ವರ್ಗ ಸುಖದಲ್ಲಿ ತೇಲಾಡುತ್ತಿರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಒಬ್ಬರಲ್ಲ ಇಬ್ಬರಲ್ಲ, ಏಳು ಎಂಟು ಹುಡುಗರನ್ನ ಮೇಂಟೈನ್ ಮಾಡುವ ನಾಚಿಕೆ ಎತ್ತು ನಾಚಿಕೆ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ನಿನ್ನ ಬಿಟ್ಟು ಬೇರೆ ಯಾರು ಇಲ್ಲವೆಂದು ಹೇಳಿ ಅವನ ಕಣ್ಣು ತಪ್ಪಿಸಿ ಮತ್ತೊಬ್ಬನ ಬೆಡ್ ರೂಮಿನಲ್ಲಿ ಬಿದ್ದು ಬಿದ್ದು ಬರುವ ಮೋಸದ ಎಷ್ಟಿಯಲ್ಲಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ.
ಲೇ ವರ್ಮ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡ್ತಾ ಇದೆಯಲ್ಲ, ನಿನ್ನ ತಾಯಿ ಕೂಡ ಒಂದು ಹೆಣ್ಣು, ಅದನ್ನ ತಿಳಿದು ಮುಂದೆ ಉಚ್ಚರಿಸು.
ಲೇ ಸೊಕ್ಕಿನ ಹೆಣ್ಣೆ, ನನ್ನ ತಾಯಿ ಸಂಪ್ರದಾಯಸ್ಥ ಮನೆತನದ ಹೆಣ್ಣು. ನನ್ನ ತಾಯಿ ನೋಡಿದರೆ ಕನ್ನಡ ಭುವನೇಶ್ವರಿ ದೇವಿ ನೋಡಿದಂಗೆ, ನಿನ್ನನ್ನು ನೋಡಿದರೆ ಮೈಯೆಲ್ಲ ರೋಮಾಂಚನ. ಬಾರಲೇ ಬಾ, ನನಗೆ ಸುಖವನ್ನು ಕೊಡು ಬಾ.
ಮಯೂರವರ್ಮ, ಏ ಮಯೂರವರ್ಮ, ಏನು ಮಾಡುತ್ತಿರುವೆ?
ಸರ್, ದೇವರು ಬಂದ ಹಾಗೆ ಬಂದು ನನ್ನ ಶೀಲವನ್ನ ಕಾಪಾಡಿದ್ದೀರಾ. ನಿಮ್ಮ ಉಪಕಾರವನ್ನ ನಾನು ಯಾವತ್ತೂ ಮರೆಯೋದಿಲ್ಲ.
ಉಪಕಾರ?
ಇದು ಉಪಕಾರವಲ್ಲ, ನಿನ್ನ ಶೀಲವನ್ನು ಕಾಪಾಡಿದ್ದು ಯಾಕೆ ಗೊತ್ತಾ? ನಮ್ಮ ಮನಸ್ಸಿಗೆ ತುಂಬಾ ಬೇಸರ. ಆ ನಮ್ಮ ಬೇಸರವನ್ನು ನೀನು
ನರಸಿಂಹ, ಸರಿಯಾದ ಸಮಯಕ್ಕೆ ಬಂದಿದೀಯ. ಬಾ, ಇಬ್ಬರ ಸೇರಿ ಇವಳ ಹಂದವನ್ನು ಸುಖವನ್ನು ಅನುಭವಿಸಿ ಬಿಡೋಣ.
ನೋಡಿ, ನಿಮ್ಮಿಬ್ಬರಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ದಯವಿಟ್ಟು ನನ್ನನ್ನ ಬಿಟ್ಬಿಡಿ. ನಮ್ಮಣ್ಣ ಮನೆಯಲ್ಲಿ ನನ್ನ ದಾರಿ ಕಾಯ್ತಾ ಇರ್ತಾನೆ.
ರಾಕ್ಷಸರ
ರಾಕ್ಷಸರು ಲೇ ನಿನ್ನ ಅದು ಈ ಶ್ರೀಮಂತ ರಾಕ್ಷಸರಿಗೆ ಆಗ್ತಿದಲ್ಲ ನಿನ್ನ ಮುಗೀತು ನಿನ್ನ ಶೀಲದ ಕಥೆ.
ಅದು ಈ ಶ್ರೀಮಂತರಿಗೆ ರಾಕ್ಷಸವೆಂದು ಹೇಳ್ತಿರ್ವೆ. ಏಕೆ ಎಣ್ಣೆ?
ಹಾಯ್
ಇದೇನಮ್ಮ ಈ ನಿನ್ನ ಕೆಟ್ಟ ವರ್ತನೆ? ಇಂಥ ಒಂಟಿ ಹೆಣ್ಣು ಈ ಜಗತ್ತಿನಲ್ಲಿ ಬದುಕೋದು ಕಷ್ಟವಾಗಿದೆ. ಒಂಟಿಯಾಗಿ ಹೆಣ್ಣು ಮಕ್ಕಳು ಸಿಕ್ಕರೆ ಈ ಗೌಡರ ಕೈಲಿ ಅವರ ಬಾಳೆಲ್ಲ ಜೀವನ ಹಾಳು ಮಾಡಿ ಹೋಗುತ್ತದೆ. ತಾಯಿ, ಇಂಥ ನಟ್ಟ ನರ್ಸಗೌಡನನ್ನು ಮಟ್ಟ ಹಾಕಬೇಕಾದ್ರೆ ಈ ಸಮಾಜದಲ್ಲಿ ಯಾರು ದಿಟ್ಟರಿಲ್ಲವೇ? ಹೀಗಾದರೆ ಈ ಹೆಣ್ಣಿನ ಬಾಳು ಹೇಗೆ? ತಾಯಿ, ಇವಳನ್ನು ಕಾಪಾಡಿದರೆ ನನ್ನನ್ನು ಸುಮ್ಮನೆ ಬಿಡುತ್ತಾನ? ಇಲ್ಲ, ನನ್ನನ್ನು ಮಾತ್ರ ಈ ಕಾಮನ ಕಣ್ಣಿಗೆ ಬಿದ್ದರೆ ನನ್ನ ಶೀಲ ಹಾಳು ಮಾಡಿ ಸುಟ್ಟು ಹಾಕುತ್ತಾನೆ. ಬೇಡ ತಾಯಿ, ಆ ತಾಯಿ ನಾನು ಹೇಗಾದ್ರೂ ಮಾಡಿ ನೀನೇ ಪಾರು ಮಾಡು ತಾಯಿ, ನೀನೇ ಪಾರು ಮಾಡು.
ಅನಿನ್ಯ
ಅನನ್ಯ, ಹೇಗಿತ್ತು ನಮ್ಮಿಬ್ಬರ ಪ್ರೇಮದ ಚೆಲ್ಲಾಟ, ಸುಖದ ಸ್ವರ್ಗದಲ್ಲಿ ನಮ್ಮಿಬ್ಬರ ತೇಲಾಟ.
ಹೇಗಿತ್ತು ನಮ್ಮಿಬ್ಬರ ಪ್ರೇಮದ ಚೆಲ್ಲಾಟ, ಸುಖದ ಸ್ವರ್ಗದಲ್ಲಿ ನಿನ್ನ ತೇಲಾಟ.
ಥು, ಪಾಪಿಗಳ, ನನ್ನ ಬಾಳನ್ನೇ ಹಾಳು ಮಾಡಿದ್ರಲ್ಲ ರಾಕ್ಷಸರ. ನನ್ನ ಮುಖವನ್ನ ನನ್ನ ಮುಖ ನಾನು ನನ್ನ ನನಗೆ ಹೇಗೆ ತೋರಿಸ್ಲಿ? ಇಲ್ಲ ಇಲ್ಲ, ನನ್ನ ಮುಖವನ್ನ ನಾನು ತೋರಿಸ್ಲಾರೆ ಅಣ್ಣ. ನಾನು ನಾನು ಬದುಕಿರಲ್ಲ ಅಣ್ಣ, ನಾನು ಸಾಯ್ಬೇಕು ಅಣ್ಣ, ನಾನು ಸಾಯ್ ಲೋ ಪಾಪಿಗಳ, ನನ್ನ ಶಾಪ ನಿಮಗೆ ತಟ್ಟದೆ ಬಿಡೋದಿಲ್ವಾ? ಬಿಡೋದಿಲ್ಲ ಅಣ್ಣ. ನಿನ್ನ ತಂಗಿ ನಿನ್ನ ಬಿಟ್ಟು ದೂರ ಹೋಗ್ತಾ ಇದ್ದಾಳೆ ಅಣ್ಣ, ದೂರ ಹೋಗ್ತಾ ಇದ್ದಾಳೆ. ನೋಡ್ರು, ನನ್ನ ನನಗೆ ಈ ವಿಷಯ ಗೊತ್ತಾದ್ರೆ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ವಾ? ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ಅಣ್ಣ, ಅಣ್ಣ.
ಮೈರರ್ಮ, ಇಷ್ಟು ದಿನವಾದರೂ ಇಂಥ ಹೆಣ್ಣಿನ ಸುಖ ಅನುಭವಿಸಿರ್ಲಿಲ್ಲ. ಇಲ್ಲ ಸಿಕ್ಕಂಗಾಯ್ತು ನಮಗೆ ಸ್ವರ್ಗ ಸುಖ. ಬಾ ಹೋಗ.
ನನ್ನ ತಾಯಿ ತಂದೆಯ ಫೋಟೋಗೆ ಪೂಜೆ ಮಾಡಲು ಹೂವನ್ನು ತೆಗೆದುಕೊಂಡು ಬರುತ್ತೇನೆ ಅಂತಂದು ಬಂದವಳು ನನ್ನ ತಂಗಿಯಲ್ಲಿ ಕಾಣ್ತಾ ಇಲ್ವಲ್ಲ. ಅಯ್ಯೋ ತಂಗಿ, ಏನಾಯ್ತಮ್ಮ?
ಏನಾಯ್ತು ತಂಗಿ, ಯಾಕೆ ಈ ರೀತಿ ಮಲಗಿರುವೆ?
ಅಣ್ಣ, ಅಣ್ಣ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಣ್ಣ, ಕ್ಷಮಿಸ್ಬಿಡು.
ಯಾಕೆ ತಂಗಿ, ಯಾಕೆ ಈ ರೀತಿ ಮಾತನಾಡುತ್ತಿರುವೆ? ಕ್ಷಮಿಸುವಂತ ತಪ್ಪು ನೀನೇನು ಮಾಡಿದೆಯಮ್ಮ?
ಅಣ್ಣ, ಈ ನಿನ್ನ ತಂಗಿಯನ್ನು ಆ ಪಾಪಿಗಳು ಆ ಪಾಪಿಗಳು ನನ್ನ ಶೀಲವನ್ನ ಹಾಳು ಮಾಡಿದ್ರಣ್ಣ, ಹಾಳು ಮಾಡಿದ್ರು.
ತಂಗಿ, ಯಾರಮ್ಮ ಕೆಟ್ಟ ಸೂಳೆ ಮಗ? ಅವರು ಅವಳ ತಾಯಿಯ ಗರ್ಭದಲ್ಲಿ ಅಡಗಿ ಕುಳಿತಿದ್ದರು ಸರಿ, ಅವರನ್ನು ದರ ದರನೆ ಎಳೆದು ತಂದು ನಿನ್ನ ಪಾದದ ಮುಂದೆ ಹಾಕಿ ಅವರ ರುಂಡವನ್ನು ಚೆಂಡಾಡುತ್ತೇನೆ. ಏಳಮ್ಮ, ಬೇಗ ಏಳು.
ಅಣ್ಣ, ಅದು ಅವರು ಅಣ್ಣ.
ತಂಗಿ, ನನ್ನನ್ನು ಒಬ್ಬಂಟಿಯಾಗಿ ಮಾಡಿ ಬಿಟ್ಟು ಹೋದೆಲ್ಲಮ್ಮ. ನೀನಿಲ್ಲದೆ ಹೇಗೆ ಜೀವನ ಕಳೆಯಬೇಕಮ್ಮ? ಇಲ್ಲಿಲ್ಲ ಅಣ್ಣ. ಆ ಬಿಡಾಡಿ ಮಕ್ಕಳು ಯಾರೆಂದು ಹೇಳದೆ ತಪ್ಪು ಮಾಡಿಬಿಟ್ಟೆ ಅಮ್ಮ, ತಪ್ಪು ಮಾಡಿಬಿಟ್ಟೆ.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಮಗೋಳು ಕೇಳೋರಾರು ದೇವ, ಓ ವಿಧಿಯಾಟ ಬಲ್ಲೋರಾರು ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಬಲ್ಲೋರಾರು ಮಾನವ, ಓ ನಮಗೋಳು ಕೇಳೋರಾರು ದೇವ.
ತಂಗಿ ಅನನ್ಯ, ನಿನ್ನ ಜೀವನದ ಪಯಣಕ್ಕೆ ಅಂತ್ಯ ಆಡಿದ ಆ ಅಲ್ಕಟ್ಟು ಸೂಳೆ ಮಕ್ಕಳನ್ನು ಹುಡುಕಿ, ಅವರೆಲ್ಲೇ ಇದ್ದರು ಸರಿ, ಅವರನ್ನು ಹುಡುಕಿ ಅವರ ಎದೆಯನ್ನು ಬಗೆದು ಅವರ ಕರಳನ್ನು ಹರಿದು ಈ ಕಲಿಯುಗದಲ್ಲಿನ ಖಳನಾಯಕರ ಅಟ್ಟಹಾಸಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕದಿದ್ದರೆ ನನ್ನ ಹೆಸರು ಮದಗಜನೇ ಅಲ್ಲ.
ಕುಣಿಸಾಲು ಮ್ಯಾಲೆ ಕುಂತಾನೆಯಲ್ಲಿ ಕುಣಿಯಾರು ನಾವೇ ಮರೆತೋದ್ರೆ ಹೆಂಗೆ? ತಿಳಿದುಕೊಂಡ್ರೆ ಬಾಳು ಹಸನಾದ ಜೇನು, ತಿಳಿದುಕೊಂಡ್ರೆ ಬಾಳು ಹಸನಾದ ಜೇನು. ವಿಧಿಯೇ ವಿಧಿಯೇ ನಮಗೋಳು ಕೇಳೋರಾರು ದೇವ, ಓ ವಿಧಿಯಾಟ ಬಲ್ಲೋರಾರು ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಮಗೋಳು ಕೇಳೋರಾರು ದೇವ.